ಈರುಳ್ಳಿ ಪಕೋಡ ತಿನ್ನಬೇಕು ಅನಿಸಿದರೆ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಯಾಕೆ ಅಂತ ಹೇಳಿದರೆ ನಾನು ಕೂಡ ಟೇಸ್ಟ್ ಮಾಡಿ ನೋಡಿನೇ ಇವಾಗ ನಾನು ಪುನಃ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಸೂಪರಾಗಿರುತ್ತೆ, ತುಂಬ ಬೇಗನೆ ಫಾಸ್ಟಾಗಿ ಕೂಡ ಆಗುತ್ತೆ ಇದು. ನಾವು ಏನು ಒಂದು ರೈಸ್ ಮಾಡ್ತೀವಲ್ಲ ಆ ಥರ ಬೇಗನೆ ಆಗುತ್ತೆ. Hi hello, welcome to Grace Waves channel. ನಾನು ಇವಾಗ ಇಲ್ಲಿ ಅರ್ಧ kg ಆಗುವಷ್ಟು ಈರುಳ್ಳಿನ ನಾನು ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 10ರಿಂದ 12 ಹಸಿಮೆಣಸಿನ್ಕಾಯಿನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಸಬ್ಸಿಗೆ ಸೊಪ್ಪು, ಮತ್ತು ಒಂದು ಕಾಲು ಕಪ್ಪಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪೌಡರ್ ಕೂಡ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಖಾರ ಏನು ಎಣ್ಣೆಗೆ ಹಾಕುವಾಗ ಖಾರ ಜಾಸ್ತಿ ಕಾಣಲ್ಲ. ಹಾಗೆಯೇ ನಾನು 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ನಾನಿಲ್ಲಿ ತಗೊಂಡಿದ್ದೀನಿ. ನಾನಿಲ್ಲಿ ಸೋಡಾ ಪುಡಿನ ಯೂಸ್ ಮಾಡ್ತಾಯಿಲ್ಲ, ಯಾಕೆಂದರೆ ಸೋಡಾ ಪುಡಿ ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಸೋಡಾ ಪುಡಿನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿಲ್ಲ. ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ 1 ಕಪ್ ಆಗುವಷ್ಟು ನೀರನ್ನ ತಗೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಇವಾಗ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ, ಇವಂತೂ ಗರಿ ಗರಿಯಾಗಿರುತ್ತೆ. ಊಟ ಟೈಮಿಗೆಲ್ಲ ಮಾಡಿಕೊಂಡ್ರೆ ತುಂಬ ಸೂಪರಾಗಿರುತ್ತೆ. ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಕೂಡ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿನ್ನೋಕ್ಕಂತೂ ತುಂಬ ಚೆಂದ, ಈ ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಹಿಟ್ಟನ್ನು ಇಲ್ಲಿ ಕರೆಕ್ಟಾಗಿ ನಾನಿವಾಗ ಮಿಕ್ಸ್ ಮಾಡ್ಕೊಂಡು ಅದನ್ನೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ. ಎಷ್ಟು ಕ್ವಾಂಟಿಟಿ ನೀರು ಬೇಕು ಅಷ್ಟನ್ನು ನೀರನ್ನು ಹಾಕ್ಕೊಳ್ತೀನಿ. ಜಾಸ್ತಿ ಹಾಕಿದರೆ ಚೆನ್ನಾಗಿ ಬರಲ್ಲ ಇದು. ಈಗ ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ನಾನು ಚೆನ್ನಾಗಿ ಇವಾಗ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಒಂದು ಬಾಣಲಿಯಲ್ಲಿ ನಾನು ಒಂದು ಅರ್ಧ ಲೀಟ್ರ್ ಆಗುವಷ್ಟು ಎಣ್ಣೆನ ಕಾಯಿಸ್ತಾ ಇದ್ದೀನಿ. ಈಗ ಎಣ್ಣೆನ ಕಾಯೋಕ್ಕಿಟ್ಟಿದ್ದೀನಿ ನೋಡಿ. ತುಂಬ ಫಾಸ್ಟಾಗಿ ಆಗುತ್ತೆ, ನಮಗೇನು ಇದಕ್ಕೇನು ಜಾಸ್ತಿ ಶ್ರಮ ಆಗಲ್ಲ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ಇವಾಗ ನಾನು ಪಕೋಡನ ಬಿಡ್ತಾ ಇದ್ದೀನಿ. ಒಂದೊಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಹಿಟ್ಟನ್ನು ತಗೊಂಡು ಇದರೊಳಗಡೆ ಬಿಡ್ತಾ ಇದ್ದೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಕಾಯ್ದಿದೆ. ಹಾಗೆಯೇ ಇದು ಬೇಯ್ತಾ ಇದೆ, ಪಕೋಡನೂ ಕೂಡ ಬೇಯ್ತಾ ಇದೆ. ಜಾಸ್ತಿ ಏನು ಹಾಕೋದು ಬೇಡ, ಅದೇ ಬಾಣಲಿಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿದರೆ ಸಾಕು. ಜಾಸ್ತಿ ಹಾಕಿದರೆ ಏನಾಗುತ್ತೆ, ಎಲ್ಲ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಹಾಕಿದ್ರೂ ಕೂಡ ಚೆನ್ನಾಗಿ ಆಗುತ್ತೆ. ತುಂಬ ಫಾಸ್ಟಾಗಿ ಆಗುವಂತಹ ಒಂದು ಪದಾರ್ಥ ಇದು. ಇದಕ್ಕೇನು ಜಾಸ್ತಿ ಶ್ರಮ ಇಲ್ಲ, ತುಂಬ ಬೇಗ ಮಾಡ್ಕೋಬೋದು. ನಮ್ಮ ಮನೆಗೆ ಯಾರಾದರೂ ರಿಲೇಟಿವ್ಸ್ ಬಂದ್ರೇನು ಕೂಡ ಅಥವಾ ಯಾರೇ ಫ್ರೆಂಡ್ಸ್ ಬಂದ್ರೇನು ಕೂಡ ತುಂಬ ಫಾಸ್ಟಾಗಿ ಆಗುತ್ತೆ. ಇವಾಗ ಪಕೋಡ ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ನಾನಿವಾಗ ಬೇಯ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಇದು ಒಂದು 2 ನಿಮಿಷ ಆದಮೇಲೆ ನಾವು ನಿಧಾನಕ್ಕೆ ಇದನ್ನು ಇವಾಗ ತಿರುಗಿಸ್ಕೊಡ್ಬೇಕು.
ನೋಡಿ, ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಇವಾಗ ನಾನು ಇದನ್ನು ಹಾಗೆಯೇ ತಿರುಗಿಸ್ಕೊಡ್ತೀನಿ. ಅದು ಹಾಕಿದ ತಕ್ಷಣವೇ ತಿರುಗಿಸ್ಬಿಟ್ರೆ ಎಲ್ಲ ಪುಡಿ ಆಗುತ್ತೆ. ಅದಕ್ಕೋಸ್ಕರ ಒಂದು 2 ನಿಮಿಷ ಆದ್ರೂ ನಾವು ಬಿಡಬೇಕು ಅದನ್ನು ಬೇಯೋಕ್ಕೆ. ನೋಡಿ, ಈಗ ಆಲ್ಮೋಸ್ಟ್ ಪಕೋಡ ರೆಡಿ ಆಗ್ತಾಯಿದೆ. ಚೆನ್ನಾಗಿ ಬೇಯ್ತಾ ಇದೆ, ಗರಿ ಗರಿ ಒಳ್ಳೆ ಸ್ಮೆಲ್ ಬರ್ತಾಯಿದೆ. ತುಂಬ ಸೂಪರಾಗಿರುವಂತಹ ಸ್ಮೆಲ್ ಕೂಡ ಬರ್ತಾಯಿದೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಾಯಿದೆ. ಇದು ಸ್ವಲ್ಪ ಒಂದು ಗೋಲ್ಡನ್ ಕಲರ್ ಬರೋ ತನಕ ಇದನ್ನು ನಾವು ಫ್ರೈ ಮಾಡಬೇಕು. ನೋಡಿ, ರೆಡಿ ಆಯಿತು. ತುಂಬ ಚೆನ್ನಾಗಿ ಬೇಯ್ತಾ ಇದೆ. ಈಗ ಕಲರು ಚೇಂಜ್ ಆಗಿದೆ. ಪಕೋಡ ಆಲ್ಮೋಸ್ಟ್ ಒಂದು 90% ಬೆಂದಾಗಿದೆ. ಈಗ ನಾನು ಇದನ್ನು ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ಅಂದ್ಬಿಟ್ಟು ಇವಾಗ ನಾನು ತೆಗಿತಾ ಇದ್ದೀನಿ. ಬೆಂದಿದೆ ಇದು, ಈಗ ರೆಡಿ ಆಗಿದೆ ಇದು. ಇದನ್ನು ತೆಗೆದ್ಬಿಟ್ಟು ನಾನು ಬೇರೆ ಒಂದು ಪ್ಲೇಟಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಪುನಃ ಇನ್ನೊಂದು ರೌಂಡು ಇದರಲ್ಲಿ ಸುಮಾರು ಆಗುತ್ತೆ. ಮನೆಯಲ್ಲಿ ಒಂದು 4-5 ಜನ ಇದ್ದರೆ ಆರಾಮಾಗಿ ನಾವು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಸಾಕಾಗುತ್ತೆ. ನೋಡಿ, ಇವಾಗ ನಾನು ಸೆಕೆಂಡ್ ಟೈಮ್ ಪುನಃ ಅದನ್ನು ನಾನು ಇವಾಗ ಉಳಿದಿರೋ ಹಿಟ್ಟನ್ನು ನಾನು ಪುನಃ ಪಕೋಡ ಬಿಡ್ತಾ ಇದ್ದೀನಿ ಎಣ್ಣೆ ಒಳಗಡೆ. ಇಷ್ಟ ಆದರೆ ಸಾಕು, 2 ಸಲ ಮಾಡಿಕೊಂಡ್ರೆ ಇಡೀ ಮನೆಯವರೆಲ್ಲ ತೃಪ್ತಿಯಾಗಿ ತಿನ್ಬೋದು, ಅಷ್ಟು ಪಕೋಡ ರೆಡಿಯಾಗುತ್ತೆ. ಈಗ ಇದೂ ಕೂಡ ರೆಡಿ ಆಯಿತು. ಸೂಪರಾಗಿರುವಂತಹ ಊಟಕ್ಕೆ ಆಗಲಿ, ಸ್ನ್ಯಾಕ್ಸ್ ಥರನೇ ಆಗಲಿ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಆಗಲಿ ತುಂಬ ಸೂಪರಾಗಿರುವಂತಹ ಒಂದು ಪಕೋಡ ಮಾಡೋದು ಹೇಗೆ ಅಂತೇಳ್ಬಿಟ್ಟು ಈಗ ನಾವು ನೋಡಿದ್ರಲ್ವ, ಹೇಗಿತ್ತು ಅಂತೇಳ್ಬಿಟ್ಟು ಫ್ರೆಂಡ್ಸ್ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. ನೋಡಿ, ಇದು ಕೂಡ ಇವಾಗ ರೆಡಿ ಆಯಿತು. ಈಗ ಏನಿದ್ರು ಊಟ ಮಾಡೋ ಟೈಮು, ಊಟಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಎಲ್ಲ ಪೂರ್ತಿ ಇಳಿಬೇಕು, ಅಲ್ಲಿವರೆಗೆ ನಾವು ಅದನ್ನು ಸೋಸ್ಕೊಂಡು ತಗೋಬೇಕು. ನೋಡಿ, ಸೂಪರಾಗಿರುವಂತಹ ಒಂದು ಈರುಳ್ಳಿ ಪಕೋಡಾನ ನಾನು ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಇವಾಗ ಹೇಗಿದೆ ಅಂತ ಟೇಸ್ಟ್ ಮಾಡ್ತೀನಿ. Okay, thank you, bye.